ಇವತ್ತು ನಾನು ಬೆಳೆದಿದ್ದ ತಡ್ನಿ ಕಾಳನ್ನ ಮಾರಕ್ಕೆ ಅಂತ ಒಂದು ಅಂಗಡಿಗೆ ತಗೊಂಡು ಹೋಗಿದ್ದೆ. ನನಗೆ ಆ್ಯಕ್ಚುಲಿ ಮಾರಕ್ಕೆ ಇಷ್ಟ ಇಲ್ಲ ತಡ್ನಿ ಕಾಳನ್ನ, ಯಾಕಂದ್ರೆ ಅಷ್ಟೊಂದು ಕ್ವಾಂಟಿಟಿ ಇರಲಿಲ್ಲ. ಬಟ್ ನಮ್ಮ ಅಮ್ಮನ ಹಿಂಸೆ ಮೇಲೆ ತಗೊಂಡೋಗಿದ್ದೆ. ಅವ್ರು ಏನು ರೇಟ್ ಕೊಟ್ಟರು, ಏನೇನಾಯಿತು ಅನ್ನೋದ್ರದ್ದು ಬಗ್ಗೆ ಈ ವಿಡಿಯೋ ಕೊನೆ ತನಕ ನೋಡಿ. ನಿಮ್ಗೆ ಏನು ಅನ್ಸುತ್ತೆ ಕಮೆಂಟ್ ಮಾಡಿ, ಮರಿದೇನೆ ಕಮೆಂಟ್ ಮಾಡಿ ಆಯಿತಾ.
ಮತ್ತೆ ಏಲಕ್ಕಿ.
ಕಲ್ಲೆಲ್ಲ ಏನಿಲ್ಲ ಅಲ್ವಾ?
ಇಲ್ಲ, ಕಲ್ಲೆಲ್ಲ ಇಲ್ಲ, ಕೈಯಲ್ಲಿ ಬಡ್ದಿರೋದು.
ಆಮೇಲೆ ನಾವೇನು ಗೊಬ್ಬರ ಹಾಕಿಲ್ಲ.
ಪ್ಯೂರ್ ಆರ್ಗ್ಯಾನಿಕ್ ಆಗಿ ಬಂದಿರೋದು, ನೋ ಕೆಮಿಕಲ್ ಮತ್ತೆ ಫಸ್ಟ್ ಟೈಮ್ ಬೆಳೆದಿರೋದು.
ಅಲ್ಮಿಡಿ.
ಅಲ್ಲಿ ನೋಡಿ, ಹನ್ನೆರಡು ಒಂಬೈನೂರು.
ಅಂಕಲ್, ಗೋಡಂಬಿ ಇನ್ನೂರು ಗ್ರಾಮ್ ಎರಡು ಕಟ್. ಅಂಕಲ್, ಅದು ಚಕ್ಕೆ ಮತ್ತೆ ಅದು ಪಲಾವ್ ಎಲ್ಲ ಬೇಡ.
ಯೂಟ್ಯೂಬ್ ಚಾನಲ್ ಐತೆ, ಅಪ್ಲೋಡ್ ಮಾಡಕ್ಕೆ.
ಯೂಟ್ಯೂಬ್ ಚಾನಲ್ ಇದೆ.
ನಾನು ಬೆಳೆದಿದ್ದ ತಡ್ನಿಗೆ ಸಿಕ್ಕಿದ ರೇಟ್ ಎಷ್ಟು ಗೊತ್ತಾ? ಎಂಬತ್ತು ರೂಪಾಯಿ ಪರ್ ಕೆ ಜಿ ಥರ ಹಾಕ್ಬಿಟ್ರು. ಟೋಟಲ್ಲು ಸಾವಿರದ ಮೂವತ್ತೆರಡು ರೂಪಾಯಿ ಆಯಿತು. ಅಲ್ಲಿಂದ ನಾನು ದುಡ್ಡಿಸ್ಕೊಂಡು ಹೊರಟೆ ಮನೆಗೆ.
Thanks.
ಇದು ನನಗೆ ನನ್ನ ಮೊದಲ ಕೃಷಿಯಿಂದ ಸಿಕ್ಕಿದ್ದ ಮೊದಲ ದುಡ್ಡಾಗಿದ್ರಿಂದ ನನ್ನ ಕೈಯಲ್ಲಿ ತುಂಬ ಭಾರ ಅನ್ನಿಸ್ತಿತ್ತು. ಆ ದುಡ್ಡು ನೋಡಿ ನನಗೆ ತುಂಬ ಖುಷಿ ಆಯಿತು. ದುಡ್ಡನ್ನ ಜೋಬಲ್ಲಿ ಹಾಕೊಂಡು ಹೊರಟ್ವಿ ಮನೆಗೆ. ಮನೇಲಿ ಏನೇನಾಯ್ತು ಅನ್ನೋದನ್ನ ಹಾಕ್ತೀನಿ ನೋಡಿ.
ನೀನ್ ಬಡ್ದಿರೋದಕ್ಕೆ ಏನೋ ಡೈಲಾಗ್ ಬಿಟ್ಟಲ್ಲ, ಅದಕ್ಕೆ ತಗೋ. ನಿಮ್ಗೆ ಮಾರೋ ಮೂಡಿರ್ಲಿಲ್ಲ, ಆ ಡೈಲಾಗೋಸ್ಕರ ಮಾರಿದೀನಿ. ತಗೋ, ಎಷ್ಟು ಎರಡು ರೂಪಾಯಿ.
ಈ ಇದು ಚರಣ್ ನಿಂಗ್ ಕೊಡಮ್ಮ, ಇದು ಪುಟ್ಟಿ ಕೊಡಮ್ಮ. ಹ್ಮ್
ತಗೋಬಾರೋ, ಮಕ್ಕಳಿತೀನಿ ಈಗ.
ಇದೆಲ್ಲ ನಾನ್ ಮಡಿಕತ್ತೀನಿ.
ಇಪ್ಪತ್ತು ರೂಪಾಯಿ ನಂಗೆ ಕೊಡಮ್ಮ.
ಇಪ್ಪತ್ತು ಕೊಡಲ್ಲ ನಾನು, ಹತ್ತು ಕೊಡಲ್ಲ, ಎಂತದು ಕೊಡಲ್ಲ.
ಹತ್ತು ರೂಪಾಯಿ ಕೊಡಕ್ಕಲ್ವಾ?
ಹೋಗ.
ಹ್ಮ್.
ನನಗೆ ಈ ಸಾವಿರ ರೂಪಾಯಿ ಕೊಟ್ಟ ಖುಷಿ ನಾನು ಲಕ್ಷ ದುಡಿಯುವಾಗ್ಲೂ ನನಗೆ ಸಿಕ್ಕಿರ್ಲಿಲ್ಲ. ತುಂಬಾ ಖುಷಿ ಆಯಿತು. ಆದ್ರೆ ನನ್ನ ಮನ್ಸಲ್ಲಿ ಬಂದಿದ್ದು ಒಂದು ಕ್ವಶನ್ ಮಾರ್ಕ್ ಏನ್ ಗೊತ್ತಾ? ನಾನು ಇಷ್ಟು ತಿಂಗಳ ಎಫರ್ಟು ಬರೀ ಒಂದು ಸಾವಿರ ರೂಪಾಯಲ್ಲಿ ಮುಗ್ದೋಯ್ತಲ್ಲ ಅಂತ ಅನ್ನಿಸ್ತು. ತುಂಬಾ ಕಡಿಮೆ ಅನ್ನಿಸ್ತು. ಬಟ್ ಇದು ನನ್ನ ಮೊದಲನೇ ಪ್ರಯತ್ನ ಆಗಿರೋದ್ರಿಂದ ತೊಂದರೆ ಇಲ್ಲ, ಮುಂದೆ ಇನ್ನೂ ಜಾಸ್ತಿ ದುಡಿತೀನಿ, ಜಾಸ್ತಿ ಕಷ್ಟಪಡೋಣ, ಜಾಸ್ತಿ ಎಫರ್ಟ್ ಹಾಕೋಣ ಅಂತ ಅನ್ಕೊಂಡು ಈ ವಿಡಿಯೋನ ಮುಗಿಸ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ವಿಡಿಯೋನ ಲೈಕ್ ಮಾಡಿ, ಒಂದು ಒಳ್ಳೆ ಕಮೆಂಟ್ ಹಾಕಿ ಅಂತ ಕೇಳ್ತಾ ವಿಡಿಯೋನ ಮುಗಿಸ್ತೀನಿ. ಧನ್ಯವಾದಗಳು.